ಈ ಕುರಿತ ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕನ್ನಡಿಗರ ಜಾಗೃತಿ ಸಮಾವೇಶದಲ್ಲಿ ಈ ದಿನ ಏನೇನಾಯ್ತು, ಯಾವೆಲ್ಲ ಹಕ್ಕೊತ್ತಾಯ ಮಾಡಲಾಯಿತು?
ಮೇಘನ, ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರ ವಿರುದ್ಧ ಶಿವಮೊಗ್ಗದಲ್ಲೇ ಕನ್ನಡ ಜಾಗೃತಿ ಸಮಾವೇಶ, ಕನ್ನಡಿಗರ ಜಾಗೃತಿ ಸಮಾವೇಶನ ಆಯೋಜನೆ ಮಾಡಲಾಗಿತ್ತು. ಬಹಳಷ್ಟು ಜನ ಅತಿಥಿಗಳು, ಲೇಖಕರು, ಚಿಂತಕರು, ಸಾಹಿತಿಗಳು, ಹೋರಾಟಗಾರರು ಈ ಸಮಾವೇಶಕ್ಕೆ ಬಂದಿದ್ರು. ಶಿವಮೊಗ್ಗ ಮಾತ್ರ ಅಲ್ಲದೆ ಹಲವು ಜಿಲ್ಲೆಗಳು, ಅಕ್ಕಪಕ್ಕದ ಜಿಲ್ಲೆಗಳಾದ ದಾವಣಗೆರೆ, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಚಾಮರಾಜನಗರ, ಮೈಸೂರು, ವಿಜಯಪುರ, ಉಡುಪಿ, ದಕ್ಷಿಣ ಕನ್ನಡ ಹೀಗೆ ಹಲವು ಜಿಲ್ಲೆಗಳಿಂದ ಪ್ರತಿನಿಧಿಗಳು ಆಗಮಿಸಿದ್ರು. ಇಲ್ಲಿ ಬಹಳ ಪ್ರಮುಖವಾಗಿ ಈ ಸಮ್ಮೇಳನದಲ್ಲಿ ಭಾಗವಹಿಸಿದ್ದು S C Siddaramaiah, Banjagere Jayaprakash, Janagere Venkataramaiah, KS Vimala ಮತ್ತು ಜಯಪ್ರಕಾಶ್ ಗೌಡ್ರು, ಹೀಗೆ ಬಹಳಷ್ಟು ಜನ ಭಾಗವಹಿಸಿ ಎಲ್ಲರೂ ಸಹ ಒಕ್ಕೊರಲಿಂದ ಹೇಳಿದ್ದು ಒಂದೇನೆ, ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಹಾಲಿ ಅಧ್ಯಕ್ಷರು ಸರ್ವಾಧಿಕಾರಿ ಧೋರಣೆಯನ್ನು ತೋರಿಸ್ತಾ ಇದ್ದಾರೆ. ಅವರ ಅವಧಿಯಲ್ಲಿ ಆರ್ಥಿಕ ಅಶಿಸ್ತು ಉಂಟಾಗಿದೆ, ಆರ್ಥಿಕ ಲೋಪ ಉಂಟಾಗಿದೆ. ಹಾಗಾಗಿ ಅವರನ್ನ ವಿರುದ್ಧ ಕ್ರಮ ತಗೋಬೇಕು, ಅವರನ್ನ ಅಮಾನತು ಮಾಡಬೇಕು, ಆಡಳಿತಾಧಿಕಾರಿ ನೇಮಕ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡಿದ್ರು. ಒಟ್ಟು 8 ನಿರ್ಣಯಗಳನ್ನ ಈ ಸಮಾವೇಶದಲ್ಲಿ ಅಂಗೀಕರಿಸಲಾಗಿದೆ. 8 ನಿರ್ಣಯಗಳಲ್ಲಿ ಬಹಳ ಮುಖ್ಯವಾಗಿ ಬೈಲಾ ತಿದ್ದುಪಡಿಗೆ ಯಾವುದೇ ಅವಕಾಶವನ್ನು ಕೊಡಬಾರದು. ಅಂದ್ರೆ ಕಳೆದ 10 ವರ್ಷದಲ್ಲಿ ಏನು ಬೈಲಾ ತಿದ್ದುಪಡಿ ಆಗಿದೆ ಅವನ್ನೆಲ್ಲವನ್ನು ವಾಪಸ್ ಪಡಿಬೇಕು ಅಂತ. ಎರಡನೇದಾಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಹಾಲಿ ಅಧ್ಯಕ್ಷರ ಅವಧಿಯಲ್ಲಿ ಆಗಿರ್ತಕ್ಕಂಥ ಆರ್ಥಿಕ ಅಶಿಸ್ತನ್ನ, ಆರ್ಥಿಕ ಅವ್ಯವಹಾರದ ಬಗ್ಗೆ ಉನ್ನತ ತನಿಖೆಯನ್ನು ನಡೆಸಬೇಕು ಅಂತ ಹೇಳಿ. ಮೂರನೇದಾಗಿ, ಈಗೇನು ಹಲವು ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ, ಜಿಲ್ಲಾಧ್ಯಕ್ಷರುಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ, ಕೆಲವರನ್ನ ಅಮಾನತು ಮಾಡಿದರೆ ಆಜೀವ ಸದಸ್ಯರನ್ನ, ಆ ಎಲ್ಲಾ ಆದೇಶವನ್ನ ಹಿಂಪಡಿಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ಮಾಡಿದ್ರು. ಮತ್ತು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡ್ಲಿಕ್ಕೆ ಒಂದು ಮಾರ್ಗಸೂಚಿ ರೆಡಿಯಾಗಬೇಕು, ಅಲ್ಲಿ ಟೆಂಡರ್ ಮೂಲಕವೇ ಎಲ್ಲಾ ಕಾಮಗಾರಿಗಳು ಆಗಬೇಕು, ಒಂದು 40 ಕೋಟಿ ಅಗತ್ಯ ಇರೋದಿಲ್ಲ. ಹಾಗಾಗಿ ಮಾರ್ಗಸೂಚಿ ರೆಡಿ ಆಗೋವರೆಗೂ, ಸಿದ್ಧ ಆಗೋವರೆಗೂ ಸಹ ಹೊಸ ದಿನಾಂಕವನ್ನ ಘೋಷಣೆ ಮಾಡಬಾರ್ದು ಅಂತ ಒತ್ತಾಯ ಮಾಡಲಾಯಿತು. ನಂತರ ಬಾನು ಮುಷ್ತಾಕ್ ಅವರನ್ನ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು ಅಂತೇಳಿ ಸಭೆ ಒತ್ತಾಯವನ್ನ ಮಾಡ್ತು. ಆಡಳಿತಾಧಿಕಾರಿ ನೇಮಕ ಮಾಡಬೇಕು ಅಂತ ಒತ್ತಾಯವನ್ನ ಮಾಡ್ತು. ಬಹಳ ಸುದೀರ್ಘವಾಗಿ ನಡೆದಂತ ಈ ಸಮಾವೇಶದಲ್ಲಿ ಹಲವು ಜಿಲ್ಲೆಯ ಪ್ರತಿನಿಧಿಗಳು ಮಾತನಾಡಿದ್ರು, ಅತಿಥಿಗಳು ಮಾತನಾಡಿದ್ರು. ಒಂದು ಯಶಸ್ವಿ ಸಮಾವೇಶ ಶಿವಮೊಗ್ಗದಲ್ಲಿ ಹಾಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ವಿರುದ್ಧ ನಡೆದಿದೆ ಅಂತಾನೆ ಹೇಳ್ಬೋದು ಮೇಘ.
ನಿಮ್ಮೆಲ್ಲ ಹೆಚ್ಚಿನ ಮಾಹಿತಿಗಳಿಗಾಗಿ ಧನ್ಯವಾದಗಳು.